ಮುಳಬಾಗಿಲಿನ ಹೈದರ್ ನಗರದ ಎಲ್ಲ ನಿವಾಸಿಗಳಿಗೆ free multi speciality health checkup camp ನಡೆಸಲು ಅವಕಾಶ ನೀಡಿದಂತಹ ನಮ್ಮ ಹುಸೇನ್ ಸರ್ ಅವರು ಮತ್ತು ಇಲ್ಲಿನ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮ್ಮ MVJ ಆಸ್ಪತ್ರೆ ಪರ ಮೊದಲನೇದಾಗಿ ಈಗಾಗಲೇ ಚಾಂದ್ ಪಾಷಾ ಸರ್ ಅವರು ತಜ್ಞರು, ಮೂತ್ರಪಿಂಡ ಚಿಕಿತ್ಸಾ ತಜ್ಞರು, ನರರೋಗ ತಜ್ಞರು, ಹೀಗೆ ಹೃದಯ ರೋಗ ತಜ್ಞರು, ಪ್ರತಿಯೊಂದು ವಿಭಾಗದ ತಜ್ಞರು ತಮ್ಮ ಮನೆ ಬಾಗಿಲಿಗೆ ಇಂದು ಆಗಮಿಸಿ ಯಾರು ಬಡವರಿದ್ದಾರೆ, ಆರ್ಥಿಕವಾಗಿ ಸಕ್ಷಮರಿಲ್ಲ, ಯಾರಿಗೆ ವೈದ್ಯಕೀಯ ಸವಲತ್ತಿನ ಅತ್ಯವಶ್ಯಕವಾಗಿದೆ, ಇಂತಹ ಬಡ ಜನರಿಗೆ ಅವರ ಅನುಕೂಲಕ್ಕಾಗಿ ನಮ್ಮ ಎಲ್ಲ ತಜ್ಞ ವೈದ್ಯರು ತಮ್ಮ ಈ ಹೈದರ್ ನಗರಕ್ಕೆ ಇಂದು ಆಗಮಿಸಿದ್ದಾರೆ. ಇದು ಒಂದು ನಿರಂತರವಾದ ಪ್ರಕ್ರಿಯೆ ಅಂತ ನಮ್ಮ ಹುಸೇನ್ ಸರ್ ಅವರು ಆಗಲೇ ನನ್ನಲ್ಲಿ ತಮ್ಮ ಮುಂದಿನ ಏನು ವೈದ್ಯಕೀಯ ಒಂದು ಸವಲತ್ತುಗಳನ್ನು ಒದಗಿಸೋಕೆ ಒಂದು ವೇಳಾಪಟ್ಟಿಯನ್ನು ಸಿದ್ಧಪಡಿಸ್ಕೊಂಡಿದ್ದಾರೆ. ಅದರ ಒಂದು ಏನು ಹೇಳ್ಬೋದು, ಇದು ಒಂದು ನಾಂದಿ ಅಂತ ನಾವು ಭಾವಿಸೋಣ. ನಾನೀಗಾಗಲೇ ಬರ್ತಾ ಈ ಪ್ರದೇಶದ ಜನಗಳನ್ನ ಮತ್ತು ಇಲ್ಲಿನ ವಾತಾವರಣವನ್ನು ಗಮನಿಸಿದೆ. ಇಲ್ಲಿ ಅತಿ ಹೆಚ್ಚು ಜನರು ವೈದ್ಯಕೀಯ ಸವಲತ್ತುಗಳನ್ನ ಇನ್ನೂ ಹೆಚ್ಚಾಗಿ ಪಡೆಯಬೇಕು ಅನ್ನೋ ಒಂದು ಪರಿಸ್ಥಿತಿ ಇದೆ. ನಮ್ಮ MVJ medical college ಇಲ್ಲಿಂದ Hoskote ತುಂಬ ದೂರ ಏನಿಲ್ಲ ಮತ್ತು ರೋಡ್ ಕನೆಕ್ಟಿವಿಟಿ ಹೈವೇ ಇರೋದ್ರಿಂದ ತಾವು ಯಾರಿಗೆ ತುರ್ತು ಚಿಕಿತ್ಸೆ ಬೇಕಾಗ್ತದೆ ಮತ್ತು ಹೆಚ್ಚಿನ ಶಸ್ತ್ರಚಿಕಿತ್ಸೆಗಳು ಬೇಕಾಗ್ತದೆ, ಅತಿ ಕಡಿಮೆ ಸಮಯದಲ್ಲಿ ನಮ್ಮ ಆಸ್ಪತ್ರೆಗೆ ತಾವು ಸೇರಿ ನಮ್ಮ ಆಸ್ಪತ್ರೆ ವತಿಯಿಂದ ಅತಿ ಹೆಚ್ಚಿನ ಚಿಕಿತ್ಸೆಯನ್ನ ಅತಿ ಕಡಿಮೆ ದರದಲ್ಲಿ ತಾವು ಪಡೆಯಬಹುದು. ಈಗ ನಮ್ಮ MVJ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್ ಸ್ಕೀಮ್ ಜಾರಿಯಲ್ಲಿದೆ, ESI scheme ಜಾರಿಯಲ್ಲಿದೆ, ಯಶಸ್ವಿನಿ ಸ್ಕೀಮ್ ಜಾರಿಯಲ್ಲಿದೆ. ಇದರ ಉದ್ದೇಶ ಏನು ಅಂತಂದ್ರೆ, ಯಾರು ಬಡವರಿದ್ದಾರೆ, ಯಾರು ಆರ್ಥಿಕವಾಗಿ ಸಕ್ಷಮರಿಲ್ಲ, ಯಾರು BPL card holders ಇದ್ದಾರೆ ಮತ್ತು ಯಾರು ಯಶಸ್ವಿನಿ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ, ಇವರಿಗೆಲ್ಲ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ MVJ ಆಸ್ಪತ್ರೆ ವತಿಯಿಂದ ಶಸ್ತ್ರಚಿಕಿತ್ಸೆಗಳನ್ನು ಕೂಡ ಈ ಸ್ಕೀಮ್ ಅಡಿಯಲ್ಲಿಯೇ ಮಾಡಿಕೊಡಲಾಗುತ್ತದೆ. ಮತ್ತೆ ಇದು ಯಾವುದೇ ಸ್ಕೀಮ್ಗೆ ಒಳಪಡದೇ ಇದ್ದರೂ ಕೂಡ ಅವರು ಬಡವರಿದ್ದಾರೆ ಅಂತಂದ್ರೆ ಅವರಿಗೆ ನಮ್ಮ ಆಸ್ಪತ್ರೆ ವತಿಯಿಂದ ಹೆಚ್ಚಿನ ಕಾಳಜಿಯಿಂದ ಅವರಿಗೆ ಪ್ರಯಾರಿಟಿ ವೈಸ್ ಟ್ರೀಟ್ಮೆಂಟ್ ಕೂಡ ಮಾಡಿಕೊಡೋಣ. ಉದ್ದೇಶ ಇಷ್ಟನೇ.
ನಮ್ಮ MVJ ಆಸ್ಪತ್ರೆ ಕಳೆದ 22 ವರ್ಷಗಳಿಂದ ಹೊಸಕೋಟೆ ಆಗಿರ್ಬೋದು, ಮಾಲೂರು, ಚಿಂತಾಮಣಿ, ಶ್ರೀನಿವಾಸಪುರ, ಶಿಡ್ಲಘಟ್ಟ, ದೇವನಹಳ್ಳಿ, ಬಾಗೇಪಲ್ಲಿ, ಗುಡಿಬಂಡೆ, ಹೀಗೆ ದೂರದ ಇನ್ನು ಆಂಧ್ರ, ಬಿ ಕೊತ್ಕೋಟ ಈ ಕಡೆ ಎಲ್ಲ ತುಂಬ ಜನಗಳು ನಮ್ಮ ಆಸ್ಪತ್ರೆಗೆ ಬಂದು ಅತಿ ಕಡಿಮೆ ದರದಲ್ಲಿ ಉತ್ತಮವಾದಂತಹ ಅತಿ ಕ್ಲಿಷ್ಟವಾದಂತಹ ಶಸ್ತ್ರಚಿಕಿತ್ಸೆಗಳನ್ನು ಕೂಡ ಎಲ್ಲಿ ಬೇರೆ ಕಡೆ ಆಗದೇ ಇರತಕ್ಕಂತಹ ಶಸ್ತ್ರಚಿಕಿತ್ಸೆಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ಮಾಡಿಸ್ಕೊಂಡು ಹೋಗಿದ್ದಾರೆ. ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ MVJ medical college ತಮಗೆ ಅತಿ ಕಡಿಮೆ ದರದಲ್ಲಿ ಉತ್ತಮವಾದ ಚಿಕಿತ್ಸೆಯನ್ನು ಕೊಡುತ್ತದೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ 24 ಗಂಟೆಯೂ ಅದು ಎಲ್ಲ ವಿಭಾಗದ ಶಸ್ತ್ರಚಿಕಿತ್ಸೆ ಇರ್ಬೋದು, ವೈದ್ಯಕೀಯ ಚಿಕಿತ್ಸೆ ಇರ್ಬೋದು, ICU facilities ಇರ್ಬೋದು, OT facility ಇರ್ಬೋದು, ಆಂಬ್ಯುಲೆನ್ಸ್ ಫೆಸಿಲಿಟಿ ಇರ್ಬೋದು, ನಿಮಗೆ ಲ್ಯಾಬ್ ಫೆಸಿಲಿಟಿ ಇರ್ಬೋದು, CT scan, MRI, ಈ ಎಲ್ಲ ಫೆಸಿಲಿಟಿ, ಬ್ಲಡ್ ಬ್ಯಾಂಕ್, ಈ ಎಲ್ಲ ಫೆಸಿಲಿಟೀಸ್ 24 ಗಂಟೆನೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಲಭ್ಯವಿರುತ್ತದೆ. ಹೀಗಾಗಿ ತಾವು ಇನ್ನ ಹೆಚ್ಚಿನ ಜನಕ್ಕೆ ಈ ಮಾಹಿತಿಯನ್ನು ತಲುಪಿಸಿ, ಯಾರಿಗೆ ಈ ಶಸ್ತ್ರಚಿಕಿತ್ಸೆಗಳಾಗಲಿ ವೈದ್ಯಕೀಯ ಸವಲತ್ತುಗಳ ಅತಿ ಅವಶ್ಯಕತೆ ಇರುತ್ತದೆ. ಈಗ ನಾನು ಗಮನಿಸ್ತಾ ಇದ್ದೀನಿ, ತಮ್ಮಲ್ಲಿ ಒಂದು ಯಂಗ್ ಬ್ರಿಗೇಡ್ ಇದೆ, ಎಲ್ಲ ಯುವಕರಿದ್ದೀರಿ. ತಮ್ಮ ಒಂದು ಟೀಮ್ನಲ್ಲಿ ಯಾರಿಗೆ ಸಾಮಾಜಿಕ ಕಳಕಳಿ ಹೆಚ್ಚಾಗಿರುತ್ತದೆ, ತಾವುಗಳೆಲ್ಲನೂ ಮುಂದೆ ಬಂದು ಈ ವೈದ್ಯಕೀಯ ಸವಲತ್ತುಗಳನ್ನು ಯಾರಿಗೆ ಹೆಚ್ಚಿನ ರೀತಿಯಲ್ಲಿ ಇದರ ಅವಶ್ಯಕತೆ ಇದೆ ಅವರಿಗೆ ಈ ಮಾಹಿತಿಯನ್ನು ತಲುಪಿಸಿ, ಖಂಡಿತವಾಗಿಯೂ ಅವರಿಗೆ ನಮ್ಮ ಆಸ್ಪತ್ರೆ ವತಿಯಿಂದ ಏನು ಸವಲತ್ತುಗಳು ಬೇಕು ಅಂತ ತಾವು ಹುಸೇನ್ ಸರ್ ಮೂಲಕ ನಮಗೆ ತಿಳಿಸಿದ್ರೆ, ಇದೊಂದೇ ಕಾರ್ಯಕ್ರಮ ಅಲ್ಲ, ಪದೇ ಪದೇ ನಿಮಗೆ ಇಲ್ಲಿ ಇದೊಂದೇ ಅಲ್ಲ ಸರ್, ಇನ್ನೊಂದು 15 ಕಿಲೋಮೀಟರ್ ಇನ್ನೊಂದು ಜಾಗ ಇದೆ, ಇಲ್ಲಿ ಯಾವುದೋ ಸ್ಲಮ್ ಇದೆ, ಯಾರಿಗೆ ಅತಿ ಹೆಚ್ಚು ಬಡವರಿದ್ದಾರೆ ಅವರಿಗೆ ಇದರ ಬಗ್ಗೆ ವೈದ್ಯಕೀಯ ಸವಲತ್ತುಗಳ ಬಗ್ಗೆ ಮಾಹಿತಿನೇ ಇಲ್ಲ. BP 200/100 ಇರುತ್ತೆ, ಹಾಗೂ ಕೆಲಸ ಮಾಡ್ಕೊಂಡಿರ್ತಾರೆ. ಯಾರಿಗೆ ಕಣ್ಣು ಹೋಗೋ ತನಕ ಅವ್ರಿಗೆ BP ಇತ್ತು, ಅನ್ಕಂಟ್ರೋಲ್ಡ್ ಆಗಿತ್ತು, ಅದಕ್ಕೋಸ್ಕರ ಈ ಕಣ್ಣ ಈ ಥರ ತೊಂದರೆ ಆಗಿದೆ ಅಂತ ಗೊತ್ತಾಗೋದಿಲ್ಲ. ಸ್ಟ್ರೋಕ್ಸ್ ಆಗುತ್ತೆ, ಕಾರ್ಡಿಯಾಕ್ ಅರೆಸ್ಟ್ಗಳಾಗುತ್ತೆ, ಕಿಡ್ನಿ ಫೇಲ್ಯೂರ್ಗಳಾಗುತ್ತೆ. ಅದಾಗೋ ತನಕ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಆಗಲಿ, ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನ್ ಇತ್ತು ಅಂತ ಅವ್ರಿಗೆ ಮಾಹಿತಿನೇ ಇರೋದಿಲ್ಲ. ನಾವು ನಾರ್ಮಲ್ ಆಗಿ ಏನು ಕೆಲಸ ಮಾಡ್ಕೊಂಡಿರ್ತಾರೋ ಹಾಗೆ ಇರ್ತಾರೆ. ಯಾವಾಗ ಅದರಿಂದ ಕಾಂಪ್ಲಿಕೇಶನ್ಸ್ ಆಗುತ್ತೆ ಆವಾಗಲೇ ಅವ್ರಿಗೆ ಗೊತ್ತಾಗುತ್ತೆ, ಇಷ್ಟು ವರ್ಷ, 15 ವರ್ಷ, 20 ವರ್ಷದಿಂದ ಅವ್ರ BP ಇತ್ತು, ಶುಗರ್ ಇತ್ತು, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳದೆ ಇರೋದ್ರಿಂದ ಆ ವ್ಯಕ್ತಿಗೆ ತುಂಬ ಕ್ಲಿಷ್ಟಕರವಾದಂತಹ ಪರಿಸ್ಥಿತಿ ಬಂದಿದೆ ಅಂತ. ಅದು ಒಂದು ವ್ಯಕ್ತಿಗೆ ಮಾತ್ರ ದುಷ್ಪರಿಣಾಮ ಆಗೋದಿಲ್ಲ, ಬಡವರು ಇರ್ತಾರೆ, ಆ ಥರ ತಮ್ಮ ಮನೆಯಲ್ಲಿ ಏಕೈಕ ಬ್ರೆಡ್ ವಿನ್ನರ್ ಯಾರು ಸಂಪಾದಿಸ್ತಾರೆ ಅವ್ರು ಇರ್ತಾರೆ, ಅವ್ರಿಗೆ ತೊಂದರೆ ಆಯಿತು ಅಂತಂದ್ರೆ ಅವ್ರ ಮೇಲೆ ಅವಲಂಬಿತವಾದಂತಹ ಸಂಪೂರ್ಣವಾದಂತಹ ಕುಟುಂಬಕ್ಕೆ ಹಾನಿ ಆಗ್ತದೆ. ಹಾಗೆ ಒಂದು ವ್ಯಕ್ತಿಗೆ ಆಗುವಂಥ ಅನಾರೋಗ್ಯ ತನ್ನ ಕುಟುಂಬಕ್ಕೆ ಆಗುವಂಥ ದುಷ್ಪರಿಣಾಮ ಅಥವಾ ಅವ್ರಿಗಾಗುವಂಥ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿ ಆಗ್ತದೆ. ಹೀಗೆ ಒಂದು ವ್ಯಕ್ತಿಯ ಅನಾರೋಗ್ಯ ಒಂದು ಕೌಟುಂಬಿಕ ಅನಾರೋಗ್ಯವಾಗ್ತದೆ, ಅವರ ಆರ್ಥಿಕ ಪರಿಸ್ಥಿತಿ ಕ್ಷೀಣಿಸ್ತದೆ. ಹೀಗೆ ಸಾಮಾಜಿಕವಾಗಿ ತಾವು ನೋಡಿದ್ರೆ ಸಮಾಜದ ಹಿನ್ನಡೆ ಆಗೋದೇನೆ ಈ ಯಾರು ವ್ಯಕ್ತಿಗಳು, ಪ್ರತಿಯೊಬ್ಬ ವ್ಯಕ್ತಿಯ ಅನಾರೋಗ್ಯದಿಂದ ಸಮಾಜ, ಕುಟುಂಬ ಹಾಗೂ ನಮ್ಮ ಎಲ್ಲ ಪರಿಸರದಲ್ಲಿರ್ತಕ್ಕಂತಹ ಜನರ ಒಂದು ಅಧೋಗತಿಗೆ ಕಾರಣ ಆಗ್ತದೆ. ಇದನ್ನ ತೊಂದರೆಗಳಿರ್ತಕ್ಕಂಥದ್ದು, ಉಸಿರಾಟ ತೊಂದರೆ ಇರ್ಬೋದು, BP ಹೆಚ್ಚಾಗಿರ್ತಕ್ಕಂಥದ್ದು ಇರ್ಬೋದು, ಕಣ್ಣಿನ ತೊಂದರೆ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ಸ್ ಇರ್ಬೋದು, ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಶುಗರ್ ಪ್ರಾಬ್ಲಮ್ಸ್ ಇರ್ಬೋದು, ಈ ಥರ ಯಾವುದು ಅನ್ಕಂಟ್ರೋಲ್ಡ್ ಆಗಿದೆ ದುಷ್ಪರಿಣಾಮಗಳನ್ನ ತಮ್ಮ ಸಾಮಾಜಿಕ ಕಳಕಳಿಯಿಂದ ಅವ್ರಿಗೆ ನೀವು ಅದನ್ನು ನಿವಾರಣೆ ಮಾಡ್ತೀರಾ ಮತ್ತು ಅವ್ರ ಆರೋಗ್ಯವನ್ನ, ಅವ್ರ ಕುಟುಂಬದ ಆರೋಗ್ಯವನ್ನ ತಾವು ಸಂರಕ್ಷಿಸ್ತೀರಾ. ಸರ್ವಿಸ್ ಎಲ್ಲಿದೆ, ನೀಡ್ ಪರ್ಸನ್ ಎಲ್ಲಿದ್ದಾರೆ, ಮಧ್ಯದಲ್ಲಿರತಕ್ಕಂಥ ಲಿಂಕ್ ಅಷ್ಟೇ ಇಂಪಾರ್ಟೆಂಟ್ ಅಥವಾ ಅದಕ್ಕಿಂತ ಹೆಚ್ಚಾಗಿ ಇಂಪಾರ್ಟೆಂಟ್ ಆಗಿರ್ತದೆ. ತಾವೆಲ್ಲ ಇಲ್ಲಿ ಆಗಮಿಸಿ, ತಾವೆಲ್ಲ ಮುಖಂಡರಲ್ಲಿ ಇದ್ದೀರಿ, ತಮಗೆ ಸಾವಿರಾರು ಜನರ ಪರಿಚಯ ಇರ್ತದೆ. ಸೊ ಅವರು ನೀವುಗಳೆಲ್ಲ ಡೆಕೇಡ್ಸ್ ಆಫ್ ಸರ್ವಿಸ್, ನೀವು ದಶಕಗಳ ಕಾಲ ತಮ್ಮ ಸಾಮಾಜಿಕ ಕಳಕಳಿಯನ್ನ, ತಮ್ಮ ಸೇವೆಯನ್ನ ನೀವಾಗಲೇ ಮಾಡಿರ್ತೀರಿ. ತಮಗೆ ಸಾವಿರಾರು ಜನರ ಬದುಕು, ಅವ್ರಿಗೆ ಆಗತಕ್ಕಂಥ ಕಷ್ಟಗಳ ಅರಿವಿರ್ತದೆ. ಯಾರಿಗೆ ಇದೊಂದೇ ಕಾರ್ಯಕ್ರಮ ಅಲ್ಲ, ನೀವು ಎಲ್ಲಿ MVJ ಆಸ್ಪತ್ರೆ ಕಡೆಯಿಂದ ವೈದ್ಯಕೀಯ ಸವಲತ್ತುಗಳು ಬೇಕಾಗ್ತದೆ, ಇಂಥ ಕಡೆ ಕ್ಯಾಂಪ್ ಮಾಡಿ ಸರ್, ಅಥವಾ ಕ್ಯಾಂಪ್ ಇಲ್ದೇನೆ ನಮ್ಮ ಕಡೆಯಿಂದ ಒಂದು 50-60 ಜನಕ್ಕೆ ಟ್ರೀಟ್ಮೆಂಟ್ ಆಗಬೇಕು ಸರ್, ನಾವು ಕಳಿಸ್ಕೊಡ್ತೀವಿ, ಬಸ್ ಕಳಿಸ್ಕೊಡಿ, ಅವ್ರಿಗೆ ಬರ್ಲಿಕ್ಕೆ ಕಷ್ಟ ಆಗ್ತದೆ, ಆಯ್ತು, ಇಂಥ ನಿಗದಿತವಾದಂಥ ದಿನ ನಾವೇ ಬಸ್ ಕಳಿಸ್ಕೊಡ್ತೀವಿ, ತಾವು ಬಂದು ಟ್ರೀಟ್ಮೆಂಟ್ ಅನ್ನು ತಗೊಂಡು ಎಕ್ಸ್ರೇ ಇರ್ಬೋದು, ಬ್ಲಡ್ ಟೆಸ್ಟ್ ಇರ್ಬೋದು, treatment, medicines, injections, ICU treatment, operations ಏನು ಬೇಕೋ ಅದನ್ನು ಮುಗಿಸಿ ಮತ್ತೆ 3-4 ದಿನದಲ್ಲಿ ಯಾರನ್ನ ವಾಪಸ್ ಕಳಿಸ್ಕೊಡ್ಬೋದು, ನಾವೇ ಬಸ್ ಅರೇಂಜ್ ಮಾಡಿಸಿ ಇಂಥ ನಿಗದಿತವಾದಂಥ ದಿನದಲ್ಲಿ ವಾಪಸ್ ಕಳಿಸ್ಕೊಡ್ತೀವಿ. ಅವರು BPL card, Aadhaar card ತಂದರೆ ಆಯುಷ್ಮಾನ್ ಭಾರತ್ ಸ್ಕೀಮ್ನಲ್ಲಿ ಟ್ರೀಟ್ಮೆಂಟ್ ಕೊಡೋಕೆ ಸಾಧ್ಯ ಆಗುತ್ತೆ. ಅದೇನೂ ಇಲ್ಲ ಅಂತ ಇಟ್ಕೊಳ್ಳಿ, ಬಡವರು ಇರ್ತಾರೆ, ಅವ್ರಿಗೆ BPL card ಇರಲ್ಲ, ಅವ್ರು ನಿಜವಾಗಿಯೂ ಅವ್ರಿಗೆ ದೈನ್ಯ ಸ್ಥಿತಿಯಲ್ಲಿ ಇರ್ತಾರೆ ಅಂದರೆ ನಮ್ಮ ಹಾಸ್ಪಿಟಲ್ ಕಡೆಯಿಂದ ಏನು ಅವ್ರಿಗೆ ಸವಲತ್ತುಗಳು ಒದಗಿಸ್ಬೋದು, ಖಂಡಿತವಾಗಿ ನಾವು ಅದನ್ನ ಪ್ರಯಾರಿಟೈಸ್ ಮಾಡಿ ಮಾಡಿಸ್ಕೊಳ್ಳೋಣ. ಉದ್ದೇಶ ಇಷ್ಟನೇ, ತಾವುಗಳು ಇದೊಂದು ಬರೀ ಕಾರ್ಯಕ್ರಮ ಅಂತ ಮಾಡ್ದಿರ, ಇದು ಸಾರ್ವಜನಿಕರಿಗೆ ತಾವು ಸಲ್ಲಿಸ್ತಾ ಇರೋ ಸೇವೆ ಮತ್ತು ದೇವರ ಕಾರ್ಯ ಅಂತ ತಾವು ಭಾವಿಸಿ, ಯಾರು ನೀಡಿ ಪೀಪಲ್ ಇದ್ದಾರೆ ಅವ್ರಿಗೆ ಮಾಹಿತಿಯನ್ನು ಮುಟ್ಟಿಸಿ, ಎಲ್ಲಿ ಕ್ಯಾಂಪ್ಸ್ ಮಾಡಬೇಕು, ಯಾರ ಜನಕ್ಕೆ ನೀವು ಇದು ಅನುಕೂಲ ಪಡಿಬೇಕು ಅಂತ ಹೇಳಿದ್ರೆ ನಂಗೆ ಮುಂಚಿತವಾಗಿ ಮಾಹಿತಿ ತಿಳಿಸಿದ್ರೆ ಖಂಡಿತವಾಗಿಯೂ ನಾನು ನಮ್ಮ MVJ ಆಸ್ಪತ್ರೆ ವತಿಯಿಂದ ಎಲ್ಲ ಸವಲತ್ತುಗಳನ್ನು ಏನು ಕೊಡ್ಬೋದು ಅದನ್ನ ಪ್ರಯಾರಿಟಿ ವೈಸ್, ಯಾಕೆ ಪ್ರಯಾರಿಟಿ ವೈಸ್ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಯಾರಿಗೆ ಆರ್ಥಿಕವಾದ ಸ್ತೋಮತೆ ಇರುತ್ತೆ, ಯಾರು ಆರ್ಥಿಕವಾಗಿ ಸಕ್ಷಮ ಇರ್ತಾರೆ, ಅವ್ರು ನಮ್ಮ ಆಸ್ಪತ್ರೆಗೆ ಬರಬೇಕು ಅಂತೇನಿಲ್ಲ, ಅವ್ರಿಗೆ ಬೇರೆ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಇರುತ್ತೆ, ಅವ್ರು ಅದನ್ನ ಹುಡ್ಕೊಂಡು ಹೋಗಿ ಟೆಸ್ಟ್ಗಳು ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ದುಡ್ಡು ಕೊಟ್ಟು ಅವ್ರು ಬೇಕಾದ್ರೆ ಮಾಡಿಸ್ಕೊಳ್ಳೋ ಶಕ್ತಿ ಇರುತ್ತೆ. ಯಾರಿಗೆ ಇದ್ರ ಅರಿವೇ ಇರೋದಿಲ್ಲ, ಯಾರಿಗೆ ಅದರ ಸಾಮರ್ಥ್ಯ ಇರೋದಿಲ್ಲ, ಅಂಥವ್ರಿಗೆ ಇದನ್ನ ವಿಶೇಷವಾಗಿ ನಾವು ಕಾಯ್ದಿರಿಸಿದ್ದೀವಿ. ಇದನ್ನ ಹೆಚ್ಚಿನ ಜನಕ್ಕೆ ತಾವು ತಿಳಿಸಿ. ನಮ್ಮ ಒಂದು ಟೀಮ್ ಇದೆ, 24 ಗಂಟೆನೂ ನಮ್ಮಲ್ಲಿ ಪೇಷಂಟ್ ಕೋಆರ್ಡಿನೇಟರ್ಸ್ ವರ್ಕ್ ಮಾಡ್ತಾರೆ, ಒಂದೊಂದು ವಾರ್ಡ್ಗೆ ಒಂದೊಂದು ಟೀಮ್ ವರ್ಕ್ ಮಾಡ್ತಾ ಇರ್ತಾರೆ. ರಾತ್ರಿ 2 ಗಂಟೆಯಲ್ಲಿ ಯಾವುದೋ ಆಕ್ಸಿಡೆಂಟ್ ಆಗಿದೆ, ನೀವು ಅದು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರೆ ಸಾಕು, ಆ ವರ್ಕ್ ಮಾಡ್ತಾರೋ ನೀವು ಇಮಿಡಿಯೇಟ್ ಆಗಿ ಆ ಬರ್ತಕ್ಕಂಥ ನ್ಯೂರೋ ಸರ್ಜನ್ ಆಗಲಿ, ಆರ್ಥೋಪೆಡಿಷಿಯನ್ ಆಗಲಿ, ಜನರಲ್ ಸರ್ಜನ್ ಆಗಲಿ ಅವ್ರಿಗೆ ಅಥವಾ ಐ ಸ್ಪೆಷಲಿಸ್ಟ್ಗೆ ಕರೆಸಿ ರೆಡಿ ಇಟ್ಟಿರ್ತಾರೆ. ಪೇಷಂಟ್ ಬರೋಷ್ಟಕ್ಕೆ ಮುಂಚೆ ಡಾಕ್ಟರ್ಸ್ ರೆಡಿ ಇರ್ತಾರೆ. ಅವ್ರಿಗೆ ಏನು ಟ್ರೀಟ್ಮೆಂಟ್ ಆಗಿದೆ ಅನ್ನೋದನ್ನ ತಾವು ಯಾರು ಕಳಿಸಿರ್ತೀರಾ, ಆ ವಾಟ್ಸಪ್ ಗ್ರೂಪಲ್ಲೇ ಇಂತಿಂಥ ಟ್ರೀಟ್ಮೆಂಟ್ ಆಗಿದೆ, ಮುಂದಿನ ಚಿಕಿತ್ಸೆ ಇದಾಗ್ತಾ ಇದೆ ಅಂತ ನಿಮ್ಗೆ ಮಾಹಿತಿ ಇರುತ್ತೆ. ಡಾಕ್ಟರ್ ಆಗಲಿ, ತಮ್ಮ ಕಾರ್ಯಕರ್ತರಾಗಲಿ, ಯಾರು ತಮ್ಮ ವಾಲಂಟಿಯರ್ಸ್ ಇರ್ತಾರೆ, ಇವ್ರಿಗೆ ಕ್ಷಣ ಕ್ಷಣದ ಮಾಹಿತಿ ಇರುತ್ತೆ. ಅಥವಾ ತಮಗೇನಾದರೂ ಅಹವಾಲುಗಳಿದ್ರೆ, ಸರ್ ಈ ಥರ ಪರಿಸ್ಥಿತಿ ಬೇಕು, ಈ ಥರ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಂದರೆ ಅದರಲ್ಲಿ ತಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ ವಾಟ್ಸಪ್ ಗ್ರೂಪಲ್ಲಿ ನಾನು ಇರ್ತೀನಿ. ಏನಾದರೂ ತಮಗೆ ವಿಳಂಬ ಆದ ಪಕ್ಷದಲ್ಲಿ ತಾವು ಡೈರೆಕ್ಟಾಗಿ ನನಗೆ ಕಾಲ್ ಮಾಡ್ಬೋದು. ಏನು ಕಟ್ಟ ಕಡೆಯ ವ್ಯಕ್ತಿಗೆ ಏನು ಟ್ರೀಟ್ಮೆಂಟ್ ಬೇಕಾಗ್ತದೆ, ನಮ್ಮ ಹಾಸ್ಪಿಟಲ್ ಕಡೆಯಲ್ಲಿ ಏನೇನು ಸಾಧ್ಯ ಇದೆ, ಖಂಡಿತವಾಗಿ ಅದನ್ನೆಲ್ಲ ಮಾಡ್ಕೊಳ್ಳೋಣ. ಸಮಾಜ, ಉತ್ತಮ ಸಮಾಜ ನಿರ್ಮಿಸೋದ್ರಲ್ಲಿ ನಮ್ಮ ಪಾಲು ನಾವು ಮಾಡ್ತೀವಿ, ನಿಮ್ಮ ಪಾಲು ನೀವು ಮಾಡಿ, ಮಿಕ್ಕಿದ್ದು ದೇವ್ರಿಗೆ ಬಿಡೋಣ. ಧನ್ಯವಾದಗಳು.